ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಸಿಂಗಲ್ ಡೋರ್ ಫ್ರಿಡ್ಜನ್ನ ಹೇಗೆ organisation ಮಾಡ್ಕೋಬೇಕು ಅನ್ನೋದು. ಹಾಗೆ ಕೆಲವೊಂದಿಷ್ಟು ಟಿಪ್ಸ್ನ ಕೂಡ ಹೇಳಿದ್ದೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡಿ. ನಾನು ಹೇಗೆ organisation ಮಾಡ್ಕೋತೀನಿ ಅನ್ನೋದು ಮತ್ತು ಯಾವ ಟಿಪ್ಸ್ನ ಫಾಲೋ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಎಕ್ಸ್ಟ್ರಾ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಇದು single door fridge. ನಾನು ಜಾಸ್ತಿ ಎಲ್ಲ ಏನು ಕಸ ಥರ ತುಂಬ್ಕೊಳ್ಳೋಕೆ ಹೋಗಿಲ್ಲ ಫ್ರೆಂಡ್ಸ್. ಸ್ವಲ್ಪನೇ ಸ್ವಲ್ಪ ಐಟಮ್ಸಿಂದ organisation ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎಲ್ಲ ಖಾಲಿ ಖಾಲಿನೇ ಇದೆ. ತುಂಬ ಎಲ್ಲನೂ ಇದಕ್ಕೆ ತುಂಬಿದ್ರೆ ಅಷ್ಟೇನು ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ organisation ಮಾಡ್ಕೊಂಡಿದ್ದೀನಿ. ಹಾಗಿದ್ರೆ ಬನ್ನಿ ಅದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ಫ್ರಿಡ್ಜನ್ನು ನೀಟಾಗಿ ವಿನಿಗರ್ ಹಾಕಿ ಒರೆಸ್ಕೊಂಡಿದ್ದೀನಿ. ನೀವು ಫ್ರಿಡ್ಜನ್ನು ಕ್ಲೀನ್ ಮಾಡ್ಕೊಳ್ಳುವಾಗ ಆಫ್ ಮಾಡಿಕೊಂಡ್ರೆ ಮೇಲೆ ಐಸ್ ಆಗುತ್ತಲ್ಲ, ಅಲ್ಲಿರೋ ಐಸ್ ಎಲ್ಲ ಕಟ್ಕೊಂಡಿರೋದೆಲ್ಲ ನೀರಾಗಿ ಬರ್ತಾ ಇರುತ್ತೆ. ಹಾಗಾಗಿ ನೀವು ಫ್ರಿಡ್ಜನ್ನು ಕ್ಲೀನ್ ಮಾಡುವಾಗ ಒಳಗೆ ಇಟ್ಟಿರೋ ಅಂತಹ ವಸ್ತುಗಳನ್ನೆಲ್ಲ ಈಚೆಗೆ ತೆಗೆದಿಟ್ಟು ಆಮೇಲೆ ಕ್ಲೀನ್ ಮಾಡ್ಕೊಳ್ಳಿ. ಇದೆಲ್ರಿಗೂ ಗೊತ್ತೇ ಇರುತ್ತೆ ಅನ್ಕೋತೀನಿ. ನಾನು ಈ ಥರ organisation ಮಾಡ್ಕೊಂಡಿದ್ದೀನಿ. ಮತ್ತು organisation ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಏನೇನು ತಯಾರಿ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇವಾಗ ಫ್ರಿಡ್ಜನ್ನು ಈ ಥರ ಶೀಟು ಮೀಶೋದಲ್ಲಿ ಸಿಗುತ್ತೆ ಮತ್ತು ಅಮೆಝಾನಲ್ಲೂ ಸಿಗುತ್ತೆ. ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು ಈ ಶೀಟು. ಇವಾಗ ನೋಡ್ಬೋದು, ನಾನು ಇಲ್ಲಿ ಏನು ಇಡೋದಿಲ್ಲ. ಇವಾಗ ಚಳಿಗಾಲ ಆಗಿರೋದ್ರಿಂದ ಐಸ್ ಇಟ್ಟರೆ ಮನೇಲಿ ಮಕ್ಕಳಿದ್ರೆ ಅದನ್ನು ತಿಂದ್ಬಿಡ್ತಾರೆ. ಹಾಗಾಗಿ ನಾನು ಅದನ್ನು ಯಾವಾಗಲೂ ಖಾಲಿನೇ ಇಟ್ಟಿರ್ತೀನಿ, ಐಸ್ ಏನೂ ಮಾಡಲಿಕ್ಕೆ ಹೋಗಲ್ಲ. ಈಗ ಇದನ್ನು ನೀಟಾಗಿ ವಿನಿಗರ್ ಹಾಕಿ ಒರೆಸ್ಕೊಂಡಿದ್ದೀನಿ. ನೆಕ್ಸ್ಟು ತರಕಾರಿಗಳನ್ನೆಲ್ಲ ನೀಟಾಗಿ ತೊಳೆದು ಒರೆಸಿಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಹಸಿಮೆಣ್ಸಿಕಾಯಲ್ಲಿ ತೊಟ್ಟು ಬಿಡಿಸಿಟ್ಕೊಂಡಿದ್ದೀನಿ. ಟೊಮೊಟೊನು ನೀಟಾಗಿ ತೊಳೆದು ಒರೆಸಿಟ್ಟಿದ್ದೀನಿ. ಮತ್ತು ಒಂದು ಬಾಕ್ಸಲ್ಲಿ ಕ್ಯಾರೆಟ್ ಮತ್ತು ಒಂದೇ ಒಂದು ಬೀಟ್ರೋಟು, ಈ ಕಡೆ ಮತ್ತೆ ಬೀಟ್ರೋಟು ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಬಂದರೆ ಬೀನ್ಸು. ನೆಕ್ಸ್ಟ್ ಇದು ಬಂದು ಗೋರಿಕಾಯಿ ಮತ್ತು ಚಪ್ರದ ಅವರೆಕಾಯಿ. ಇಷ್ಟನ್ನು ನೀಟಾಗಿ ಎಲ್ಲನೂ ತೊಳೆದು ನೀರಿಲ್ದಿರೋ ಥರ ಒರೆಸಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಇಲ್ಲಿ ಮನೇಲಿ ಮಕ್ಕಳಿದ್ದ ಮೇಲೆ ಕೇಕ್ ಕೇಳೇ ಕೇಳ್ತಾರೆ ಅಂತ ನಾನು ಇದನ್ನು ತರಿಸಿದ್ದೆ ಟೂಟಿ ಫ್ರೂಟಿ ಅದು. ಮತ್ತು ಇಲ್ಲಿ ಡ್ರೈ ಖರ್ಜೂರ ಮತ್ತು ಬೇಕಿಂಗ್ ಸೋಡಾ ಮತ್ತು ಚಾಟ್ ಮಸಾಲ ಈ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಇದು ಇಷ್ಟನ್ನು ಬಾಕ್ಸಲ್ಲೇ ಇಟ್ಟಿದ್ದೀನಿ, ಯಾಕೆಂದರೆ ಇದೆಲ್ಲ ಪುಡಿಯಾಗಿರೋದ್ರಿಂದ ಹಾಗೆ ಪ್ಯಾಕೆಟಲ್ಲಿ ಇಟ್ಟರೆ ಸ್ವಲ್ಪ ಇದಾಗುತ್ತೆ ಅಂತ ನಾನು ಬಾಕ್ಸಲ್ಲಿ ಹಾಕಿಡ್ತೀನಿ. ಇದನ್ನು ಮುಚ್ಚಿ ಸೈಡಲ್ಲಿ ಇಟ್ಕೋತೀನಿ. ಟೂಟಿ ಫ್ರೂಟಿ ನಾವು ಸ್ವಲ್ಪನೇ ಕೇಳಿದ್ವಿ, ಅವರು 1 kg ಪ್ಯಾಕೆಟೇ ಸಿಗೋದು ಅಂತ ಹೇಳಿದ್ರು, ಲೂಸ್ ಸಿಗೋಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾವು 1 kgನೇ ತಂದು ಇಟ್ಕೊಂಡಿದ್ದೀವಿ. ಹಾಗಾಗಿ ಅದರಿಂದನೂ ಕೇಕ್ ರೆಸಿಪಿನ ಟ್ರೈ ಮಾಡ್ತಾನೇ ಇರ್ತೀನಿ. ನಿಮಗೂ ಏನಾದರೂ ಕೇಕ್ ರೆಸಿಪಿ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಮಾಡಿ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಬಂದು ಇದು ತುಪ್ಪ, ಪ್ಯಾಕೆಟ್ ತುಪ್ಪ. ಇದು ಬಾಕ್ಸು, ಇದು ನಮ್ಮ ತಂದೆ ಮನೆಯಲ್ಲಿ ಚಿಲ್ಲರೆ ಅಂಗಡಿ ಇಟ್ಟಿದ್ದಾರೆ, ಅಲ್ಲಿ ಸ್ವೀಟೆಲ್ಲ ಕೊಡ್ತಾರೆ. ಆ ಬಾಕ್ಸ್ ಅದು, ಆ ಬಾಕ್ಸ್ಗೆ ಹಾಕಿ ಇಟ್ಟಿದ್ದೀನಿ. ನೆಕ್ಸ್ಟು ನಾನು ಆವಾಗಲೇ ಹೇಳ್ದಂಗೆ ಇಲ್ಲೇನು ಇಡೋದಿಲ್ಲ ನಾನು, ಮತ್ತು ಮಿಲ್ಕ್ ಝೋನಲ್ಲೂ ಏನೂ ಇಡಲ್ಲ. ಇಲ್ಲಿ ನೋಡ್ಬೋದು, ಈಗ ಕಾಳುಗಳಿಗೆ ಈ ಥರ ಬಾಕ್ಸ್ನ ಪರ್ಚೇಸ್ ಮಾಡಿದ್ದೀನಿ ನಾನು. ಈ ಥರ 4 ಕಾಳನ್ನು ಜೋಡಿಸಿದ್ದೀನಿ. ಮತ್ತು ತುಪ್ಪ ಮತ್ತು ಮನೆಯಲ್ಲೇ ಮಾಡಿರುವಂಥ ಉಪ್ಪಿನಕಾಯಿ ಅಷ್ಟನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಹಿಂದೆ ನೋಡ್ಬೋದು ಖಾಲಿ ಬಾಕ್ಸ್ಗಳದು. ಇಲ್ಲಿ ಒಂದು ಬಾಕ್ಸ್ ಹಸಿರು ಕಾಳು ಮತ್ತು ತಣ್ಣಿಕಾಳು, 2 ಬಾಕ್ಸು ಉದ್ದಿನಕಾಳು ಅಷ್ಟನ್ನು ಜೋಡಿಸ್ಕೊಂಡಿದ್ದೀನಿ. ಜಾಸ್ತಿ ಎಲ್ಲ ಕಾಳು ಇಲ್ಲಿ ತರಿಸಿಲ್ಲ ನಾನು. ತರಿಸಿದ ಮೇಲೆ ಬೇಕಿದ್ದರೆ ಫುಲ್ಲು ಎಲ್ಲ ಇದನ್ನು ತುಂಬಿಸಿ ಒಂದು ಬೇಕಿದ್ದರೆ ಇನ್ನೊಂದು ವೀಡಿಯೋ ಮಾಡ್ತೀನಿ. ನೆಕ್ಸ್ಟ್ ಇಲ್ಲಿ ತರಕಾರಿ ಆವಾಗಲೇ ತೋರಿಸ್ದಾಗೆ ತರಕಾರಿನೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ನಲ್ಲ, ಅದನ್ನು ಜೋಡಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇದು ಪೇಪರೆಲ್ಲ ಖಾಲಿಯಾಗಿತ್ತು, ಹಾಗಾಗಿ ನಾನು ಡೈರೆಕ್ಟಾಗಿ ಆ ಬಾಕ್ಸಲ್ಲೇ ಇಲ್ಲಿ ನೋಡ್ಬೋದು ನೀವು, ವೈಟ್ ಕಾಣ್ತೈತಲ್ಲ ಆ ಥರ ಕೊಟ್ಟಿರ್ತಾರೆ, ಅದ್ರ ಮೇಲೇ ತರಕಾರಿ ಹಾಕಿಟ್ಟಿದ್ದೀನಿ ನಾನು. ಆಗಲೇ ಹೇಳ್ದಾಗೆ ಟಿಶ್ಯೂ ಪೇಪರ್ ಖಾಲಿಯಾಗಿದೆ, ಹಾಗಾಗಿ ನಾನು ಹಾಗೆ ಹೀಗೆ ಒಂದು ಸಲ ಇಟ್ಟು ನೋಡೋಣ ಅಂತ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ. ಏನಾದರೂ ಆಗುತ್ತಾ ಅಥವಾ ಬಾಳಿಕೆ ಬರುತ್ತಾ ಅಂತ ನೋಡಲಿಕ್ಕೆ ಒಂದು ಸಲ ಟ್ರೈ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಟಿಶ್ಯೂ ಪೇಪರ್ ಇದ್ದರೆ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಟೂಟಿ ಫ್ರೂಟಿ ಇಟ್ಟೆ. ಇಲ್ಲಂತೂ ಖಾಲಿ, ಯಾವಾಗಲೂ ಖಾಲಿ ಇರುತ್ತೆ. ಅಥವಾ ಏನಾದರೂ ಎಕ್ಸ್ಟ್ರಾ ಮಿಕ್ಕಿದರೆ ತರಕಾರಿಗಳು ಬಾಕ್ಸಿಗೆ ತುಂಬಿ ಅದನ್ನು ಇಟ್ಕೋತೀನಿ. ನೋಡ್ಬೋದು, ಒಂದು ಡಬ್ಬ ಖಾಲಿ ಇತ್ತಲ್ಲ, ಅದನ್ನು ಇಲ್ಲಿಗೆ ಹಾಕೋತಾ ಇದ್ದೀನಿ.
ಇದಿಷ್ಟು ಆರ್ಗನೈಸೇಷನ್ ಆಯಿತು. ನೆಕ್ಸ್ಟು ಡೋರ್ ಸೈಡ್ ಇರುತ್ತಲ್ಲ, ಅಲ್ಲಿಗೆ ಯಾವ ಆರ್ಗನೈಸೇಷನ್, ಯಾವ ರೀತಿ ಆರ್ಗನೈಸೇಷನ್ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ನೋಡ್ಬೋದು ಈಗ ಇದು ಬೇಕಿಂಗ್ ಪೌಡರು ನಾನು ಸ್ಟೀಲ್ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಮತ್ತು ಒಂದು ನಿಂಬೆಹಣ್ಣನ್ನು ಇಟ್ಟಿದ್ದೀನಿ. ಫ್ರಿಡ್ಜ್ ಸ್ಮೆಲ್ ಬರುತ್ತೆ ಅಂತಾರಲ್ಲ, ಅದಕ್ಕೋಸ್ಕರ ನಿಂಬೆಹಣ್ಣನ್ನು ಹೋಳು ಮಾಡಿ ಇಟ್ಟಿದ್ದೆ. ಅದನ್ನು ಕ್ಲೀನ್ ಮಾಡ್ತಾಯಿದ್ನಲ್ಲ, ತೆಗ್ದಾಕ್ಬಿಟ್ಟಿದ್ದೀನಿ. ಒಂದು ದಿನ ಒಂದು ಅಂದರೆ ನಾನು ಯಾವಾಗಲೆಲ್ಲ ಕ್ಲೀನ್ ಮಾಡ್ತಿರ್ತೀನಿ, ಒಂದು ಸಲ ನಿಂಬೆಹಣ್ಣು ಹೋಳಿಡ್ತೀನಿ, ಇನ್ನೊಂದು ಸಲ ಸೋಡಾ ಇಡ್ತೀನಿ. ನಿಮಗೆ ಯಾವ್ದು ಅವೈಲೇಬಲ್ ಇರುತ್ತೆ ನೀವು ಇಟ್ಕೋಬೋದು. ಮತ್ತು ಇಲ್ಲಿ ನೋಡ್ಬೋದು ಮಕ್ಕಳದು ಟಾನಿಕ್ ಬಾಟ್ಲು ಮತ್ತು ಅದು ಬಂದು ಸುಣ್ಣ. ಇಲ್ಲಿ ನೋಡ್ಬೋದು ಮೊಟ್ಟೆ ಇಟ್ಟಿದ್ದೀನಿ, ಮತ್ತು ಗುಲಾಬ್ ಜಾಮೂನ್ ಮಿಕ್ಸು, ಮತ್ತು ಹಿಂದೆಗಡೆ ಪ್ಯಾಕೆಟು ಅರಿಶಿನ ಪ್ಯಾಕೆಟು, ಮತ್ತು ಇಲ್ಲಿ ಒಂದು ಟೊಮೊಟೊ ಸಾಸ್. ಇದಿಷ್ಟು ಫ್ರಿಡ್ಜ್ ಒಳಗಡೆ ಸ್ಟೋರ್ ಮಾಡಿರುವಂಥದ್ದು. ನಾನು ಜಾಸ್ತಿ ಎಲ್ಲ ತುಂಬ್ಕೊಳ್ಳೋಕೆ ಹೋಗಿಲ್ಲ ಫ್ರೆಂಡ್ಸ್, ಯಾಕಂದರೆ ಮೆಸ್ಸಿ ಮೆಸ್ಸಿಯಾಗಿ ಕಾಣುತ್ತೆ ಅನ್ನೋದು ಕಾರಣಕ್ಕೆ ನಾನು ಜಾಸ್ತಿ ಏನು ತುಂಬಿಲ್ಲ. ಯಾವುದ್ಯಾವ್ದು ಬೇಗ ಹಾಳಾಗುತ್ತೆ ಅಂತ ಅನಿಸುತ್ತೆ ಅದನ್ನು ಮಾತ್ರ ತುಂಬಿಟ್ಕೊತೀನಿ. ಎಲ್ಲದನ್ನು ಸ್ಟೋರ್ ಮಾಡಿ, ಇವಾಗ ಚಳಿಗಾಲ ಆಗಿರೋದ್ರಿಂದ ತುಂಬಾ ಎಫೆಕ್ಟ್ ಆಗುತ್ತೆ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕೆಳಗಡೆ ಡ್ರಾಯರ್ ಥರ ಕೊಟ್ಟಿರ್ತಾರೆ, ಅಲ್ಲಿಗೆ ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಆಲೂಗಡ್ಡೆನ ಸ್ಟೋರ್ ಮಾಡಿರ್ತೀನಿ. ಈರುಳ್ಳಿ ಬೆಳ್ಳುಳ್ಳಿ ಖಾಲಿಯಾಗಿತ್ತು, ಇಲ್ಲಿ ನೋಡ್ಬೋದು ನಾನು ಆಲೂಗಡ್ಡೆ ಇಟ್ಕೊಂಡಿದ್ದೀನಿ. ಇದೇನು ಕೂಲ್ ಆಗಲ್ಲ ಫ್ರೆಂಡ್ಸ್, ಇದು ಫ್ರಿಡ್ಜಿಂದ ಕೆಳಗಡೆ ಇರೋದ್ರಿಂದ ಏನು ಎಫೆಕ್ಟ್ ಆಗಲ್ಲ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ, ಯಾಕಂದರೆ ಅದೆಲ್ಲ ತೇವ ಆದರೆ ಕೊಳ್ತೋಗುತ್ತೆ. ಇದೇನು ಎಫೆಕ್ಟ್ ಆಗಲ್ಲ ಕೆಳಗಡೆ ಇಟ್ಕೊಂಡಿರುವಂಥದ್ದು. ಮತ್ತು ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ನೋಡ್ಬೋದು ಈಗ ನಾನು ಇದನ್ನು ಜಾಸ್ತಿ ಯೂಸ್ ಮಾಡ್ದಿರೋದ್ರಿಂದ ಮಾಡದೇ ಇದ್ದರೂ ಮಾಡಿದ್ರೂ ಕೂಡ ಮಾಡದೇ ಇದ್ದರೂ ಇಲ್ಲಿ ಐಸು ಎಲ್ಲ ಫುಲ್ಲು ಮೇಲೆಲ್ಲ ಕಟ್ಕೊಂಡಿರುತ್ತೆ. ಆವಾಗ ಇಲ್ಲಿ ಪಕ್ಕದಲ್ಲಿ ಒಂದು ಇದು ಕೊಟ್ಟಿದ್ದಾರೆ, ತೋರಿಸ್ತೀನಿ ರೀ. ಇಲ್ಲಿ ನೋಡ್ಬೋದು, ಇಲ್ಲಿ ಕಮ್ಮಿ ಬೇಕು ಅಂದರೆ ಕಮ್ಮಿ, ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೊಳ್ಳೋಕೆ ಇದು ಕೊಟ್ಟಿದ್ದಾರಲ್ಲ, ಅಲ್ಲಿ ಡಿಫ್ರಾಸ್ಟ್ ಅಂತ ಕೊಟ್ಟಿದ್ದಾರೆ. ಅದನ್ನು ಪ್ರೆಸ್ ಮಾಡಿದ್ರೆ ಅಲ್ಲಿ ಕಟ್ಕೊಂಡಿರುವಂತಹ ಮಂಜುಗಡ್ಡೆ ಎಲ್ಲ ನೀರಾಗಿ ಹಿಂದೆ ಒಂದು ಬಾಕ್ಸ್ ಕೊಟ್ಟಿದ್ದಾರೆ, ಆ ಬಾಕ್ಸ್ಗೆ ಹೋಗಿ ಎಲ್ಲ ಶೇಖರಣೆ ಆಗುತ್ತೆ. ಯಾವುದೇ ತರಕಾರಿ ಮೇಲೆಲ್ಲ ನೀರು ಚೆಲ್ಲೋದಿಲ್ಲ. ನಾವು ಫ್ರಿಡ್ಜನ್ನು ಕ್ಲೀನ್ ಮಾಡುವಾಗ ಆಫ್ ಮಾಡಿಕೊಂಡೇ ಕ್ಲೀನ್ ಮಾಡಬೇಕು. ಇಲ್ಲಿ ನೋಡ್ಬೋದು. ಇದಿಷ್ಟೇ ಫ್ರೆಂಡ್ಸ್, ನಾನು ಇಷ್ಟೇ ಇಟ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಲಾಸ್ಟಲ್ಲಿ ನಾನು ಸೋಡಾ ಪುಡಿನ ಇಡ್ತಾಯಿದ್ದೀನಿ ಕಾರ್ನರಲ್ಲಿ. ಹೀಗೆ ಮಾಡೋದ್ರಿಂದ ಫ್ರಿಡ್ಜ್ ಸ್ಮೆಲ್ ಬರಲ್ಲ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. Thanks for watching. Bye bye.